ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ ತುಂಬಾ ದಿನದಿಂದ ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರಿ, ಅನಿತಾ ಉಚಿತ ಮನೆ ಕೊಡ್ತಾ ಇದ್ದಾರಂತೆ ಸರ್ಕಾರದಿಂದ, ನಮಗೂ ಕೂಡ ಮನೆ ಇಲ್ಲ ಅಥವಾ ಬಾಡಿಗೆ ಮನೆಯಲ್ಲಿ ಇದ್ದೀವಿ, ಸೊ ನಮ್ಗೆ ಯಾವ ತರ ನಾವು ಮನೆಯನ್ನ ಪಡ್ಕೊಳ್ಳೋದು ಸರ್ಕಾರದಿಂದ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂದ್ಬಿಟ್ಟು. ಸೊ ನೀವು ಮರ್ತ್ಕೊಂಡಿದ್ದೀರೋ ನೆನಪಲ್ಲಿ ಇಟ್ಕೊಂಡಿದ್ದೀರೋ ಗೊತ್ತಿಲ್ಲ, ಮೇ ಬಿ ಕಳೆದ ಎಂಟು ತಿಂಗಳು ಅಥವಾ ಒಂದು ವರ್ಷದಿಂದೇನೆ ನಾನು ಈ ಒಂದು ಯೋಜನೆ ಬಗ್ಗೆ ವಿಡಿಯೋ ಮಾಡಿದ್ದೆ, ಓಕೆನಾ. ಬಟ್ ಈಗ ರೀಸೆಂಟ್ ಆಗಿ ತುಂಬಾ ಕಮೆಂಟ್ ಬರ್ತಾ ಇದ್ದಿದ್ದು, ಈ ಒಂದು ಲಕ್ಷ ಬಹುಮಡಿ ಯೋಜನೆ ಅಂತ ಹೇಳ್ಬಿಟ್ಟು ಏನೋ ಕೊಡ್ತಾ ಇದಾರಂತಲ್ಲ, ಅಂದ್ರೆ ಸರ್ಕಾರದಿಂದ ಮನೆ ಕೊಡ್ತಾ ಇದಾರಲ್ಲ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡಿ ಅನಿತಾ, ನೀವ್ ಹೇಳಿದ್ರೆ ನಮಗೆ ನಂಬಿಕೆ ಬರುತ್ತೆ, ಹಾಗೆ ನೀವ್ ಹೇಳೋದು ನಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ತಾ ಇದ್ರಿ. ಸೊ ನೀವ್ ಈ ರೀತಿ ಕೇಳೋದಕ್ಕೆ ನಾನು ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ. ಖಂಡಿತವಾಗ್ಲೂ ಇವತ್ತು ನಿಮ್ಗೆ ಎಲ್ಲಿ ಏನು ಡೌಟ್ ಬರ್ದೇ ಇರೋ ರೀತಿನಲ್ಲಿ ಕಂಪ್ಲೀಟ್ ಆದಂತ ಇನ್ಫಾರ್ಮೇಶನ್ ನಾನು ಕೂಡ ಕಲೆಕ್ಟ್ ಮಾಡಿ ಮಾಡಿ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ಓಕೆನಾ. ಬಟ್ ನೀವೇನಪ್ಪ ಮಾಡ್ಬೇಕು ಅಂತ ಹೇಳಿದ್ರೆ, ವಿಡಿಯೋನ ಎಲ್ಲೂ ಒಂದು ಸೆಕೆಂಡ್ ಕೂಡ ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋ ಆಗಿಲ್ಲ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಕಂಪ್ಲೀಟ್ ವಿಡಿಯೋನ, ಅಂದ್ರೆ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಇಲ್ಲ ಅಂತಂದ್ರೆ ಮತ್ತೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ, ಆಗ ಮತ್ತೆ ತಲೆ ಒಳಗಡೆ ಡೌಟ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ಕಮೆಂಟ್ ಹಾಕಕ್ ಸ್ಟಾರ್ಟ್ ಮಾಡ್ತೀರಾ, ಓಕೆನಾ. ಕಂಪ್ಲೀಟ್ ವಿಡಿಯೋ ನೋಡಿ ಫುಲ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ gruhalakshmi ಯೋಜನೆ ಬಗ್ಗೆ ಕೂಡ ಕಾಯ್ತಾ ಇರ್ತೀರಾ, ಅದನ್ನ ವಿಡಿಯೋ ಎಂಡಿಂಗ್ ಅಲ್ಲಿ ತಿಳಿಸ್ಕೊಡ್ತೀನಿ. ಈಗ ಮೊದಲು ನೀವು ಈ ಉಚಿತ ಮನೆದ್ರ ಬಗ್ಗೆ ವಿಡಿಯೋನ ನೋಡಿ, ಓಕೆನಾ ಫ್ರೆಂಡ್ಸ್. ಈ ಒಂದು ಯೋಜನೆ ಹೆಸರು ಬಂದು ಒಂದು ಲಕ್ಷ ಬಹುಮಡಿ ವಸತಿ ನಿಗಮ ಅಂತ ಹೇಳ್ಬಿಟ್ಟು, ಅಂದ್ರೆ ಒಂದು ಲಕ್ಷ ಮನೆಗಳ ನಿರ್ಮಾಣ ಆಗ್ತಾ ಇದೆ ಸರ್ಕಾರದ ಕಡೆಯಿಂದ. ಅಂಡ್ ಇನ್ನೊಂದು ಹೆಸರು ಬಂದು ಇದಕ್ಕೆ ರಾಜೀವ್ ಗಾಂಧಿ ವಸತಿ ಯೋಜನೆ ಅಂತ ಕೂಡ ಕರೀತಾರೆ, ಓಕೆನಾ. ಅಂದ್ರೆ ಮುಖ್ಯಮಂತ್ರಿಗಳ ವಸತಿ ನಿಗಮ ಅಂತ ಹೇಳಿ ಕೂಡ ಕರೀತಾರೆ. ಸೊ ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಹರು ಅಂದ್ರೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು, ಹಾಗೆ ಕಂಪ್ಲೀಟ್ ಆಗಿ ಫ್ರೀ ಅಲ್ಲ, ಅಂದ್ರೆ ಕಂಪ್ಲೀಟ್ ಆಗಿ ಉಚಿತವಾಗಿ ಏನ್ ಮನೆ ಕೊಡ್ತಾ ಇಲ್ಲ, ಅವರು ಸರ್ಕಾರದಿಂದ ಸಬ್ಸಿಡಿ ಅಂತ ಹೇಳಿ ಕೊಡ್ತಾರೆ. ಒಂದಿಷ್ಟು ಹಣವನ್ನ ನೀವು ಕೂಡ ಕಟ್ಟಲೇಬೇಕಾಗತ್ತೆ. ಈಗ ಇವತ್ತಿನ ಕಾಲದಲ್ಲಿ ಒಂದು ಮನೆ ಕಟ್ಟಬೇಕು ಅಂದ್ರೆ ನಲ್ವತ್ತರಿಂದ ಐವತ್ತು ಲಕ್ಷ ಏನಾದ್ರೂ ಖರ್ಚು ಮಾಡ್ತೀವಲ್ವಾ, ಬಟ್ ಈ ಮನೆಗಳಿಗೆಲ್ಲ ಅಷ್ಟಾಗಲ್ಲ, ಸರ್ಕಾರದಿಂದ ಕೊಡ್ತಾ ಇರೋದಕ್ಕೆ ಅತಿ ಕಡಿಮೆ ಇರುತ್ತೆ. ಅದು ಎಷ್ಟು ಅಮೌಂಟು, ಸೊ ಯಾವ ಊರ್ನಲ್ಲಿ ಕೊಡ್ತಾ ಇದ್ದಾರೆ, ಯಾರೆಲ್ಲ ಅರ್ಜಿ ಹಾಕ್ಬೋದು, ಯಾವ ಕ್ಯಾಸ್ಟ್ ಅವ್ರು ಹಾಕ್ಬೋದು, ಎಲ್ಲಿಗೆ ಹೋಗಿ ಅರ್ಜಿಯನ್ನ ಹಾಕ್ಬೇಕು, ಪ್ರತಿಯೊಂದು ಡೀಟೇಲ್ಸ್ ಈಗ ಕೊಡ್ತಾ ಹೋಗ್ತೀನಿ ನೋಡಿ. ಸೊ ಮೊದಲನೇದಾಗಿ ಒಂದು ಲಕ್ಷ ಮನೆಗಳನ್ನ ಐವತ್ತು ಪರ್ಸೆಂಟ್ ಕಾಮನ್ ಪೀಪಲ್ಸ್ ಗಳಿಗೆ ಕೊಡ್ತಾರೆ, ಅಂದ್ರೆ ನಮ್ಮ ನಿಮ್ಮಂತ ಜನಗಳಿಗೆ ಕೊಡ್ತಾರೆ. ಇನ್ನ ಐವತ್ತು ಪರ್ಸೆಂಟ್ ಹ್ಯಾಂಡಿಕ್ಯಾಪ್ಟ್ ಆಗಿರ್ತಾರೆ ಅಲ್ವಾ, ಅಂತವ್ರುಗಳಿಗೆ ಇಲ್ಲಿ ಫಸ್ಟ್ ಪ್ರಿಫರೆನ್ಸ್ ಕೊಟ್ಬಿಡ್ತಾರೆ, ಓಕೆನಾ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ರೂ ಮನೆ ತಗೋಬಹುದು, ಇಲ್ಲ ಅಂತ ಅಲ್ಲ. ಸೊ ನಿಮ್ಗಳಿಗೆ ಏನಾಗುತ್ತೆ ಅಂತ ಅಂದ್ರೆ, ಸೊ ಈಗ first floor, second floor, third floor, fourth floor, so ಈ ರೀತಿಯಾಗಿ ನೀವು ಮೇಲ್ಗಡೆ ಮನೆಗಳನ್ನ ತಗೋಬೇಕಾಗತ್ತೆ. ಇದೆಲ್ಲ ಫ್ಲಾಟ್ಗಳು, ಒಂದೊಂದು ಫ್ಲಾಟ್ ಅಲ್ಲಿ ಹನ್ನೆರಡು ಫ್ಲೋರ್ ಮನೆಗಳು ಬರ್ತವೆ, ಓಕೆನಾ. ಸೊ ಈಗ ನಾವೆಲ್ಲ ನೋಡ್ತೀವಿ, ಒಂದು ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಇರೋದಕ್ಕೆ ಅಯ್ಯೋ ಮೆಟ್ಲು ಹತ್ಕೊಂಡು ಹೋಗಕ್ಕಾಗಲ್ಲಪ್ಪ ಅಂತಿರ್ತೀವಿ, ಹೌದಲ್ವಾ. ಬಟ್ ಇಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ಹನ್ನೆರಡು ಫ್ಲೋರ್ ಇರುತ್ತೆ. ಅದರಲ್ಲಿ ಹ್ಯಾಂಡಿಕ್ಯಾಪ್ಟ್ ಯಾರು ಇರ್ತಾರೆ ಅಲ್ವಾ, ಸೊ ನಿಮ್ಮ ಮನೇಲಿ ಯಾರಾದ್ರೂ ಈಗ ಒಂದ್ ಸ್ವಲ್ಪ ಕೈ ಏನೋ ಹಿಂಗೆ ಏನೋ ಚೊಟ್ಟಾಗಿರುತ್ತೆ ಅಥವಾ ಕಾಲೇನೋ ತೊಂದರೆ ಆಗಿರುತ್ತೆ, ಏನೋ ಚಿಕ್ಕ ಪುಟ್ಟ ಹ್ಯಾಂಡಿಕ್ಯಾಪ್ಟ್ ಇದ್ರು ಖಂಡಿತವಾಗ್ಲೂ ನೀವು ಅರ್ಜಿಯನ್ನ ಹಾಕೊಳ್ಳಿ, ಅವ್ರಿಗೆ ಗ್ರೌಂಡ್ ಫ್ಲೋರ್ ಅಲ್ಲೇ ಕೊಡ್ತಾರೆ. ಓಕೆನಾ? ಸೊ ಈಗ ಗೊತ್ತಾಯ್ತು ಎಲ್ರಿಗೂ ಮನೆ ಸಿಕ್ಕೇ ಸಿಗತ್ತೆ. ಯಾರ ಹೆಸರಲ್ಲಾದ್ರೂ ಅರ್ಜಿಯನ್ನ ಹಾಕೋಬಹುದು, ಗಂಡನ ಹೆಸರಲ್ಲಾದ್ರೂ ಹಾಕೊಳ್ಳಿ, ಹೆಂಡತಿ ಹೆಸರಲ್ಲಾದ್ರೂ ಹಾಕೊಳ್ಳಿ, ನಿಮ್ ಇಷ್ಟ. ಇದನ್ನು ಖಂಡಿತ ನೀವು ಡೌಟ್ ಪಟ್ಟು ಕಮೆಂಟ್ ಮಾಡ್ತೀರಾ ಅನ್ಬಿಟ್ಟು ಹೇಳಿದ್ದೀನಿ. ಓಕೆನಾ? ಸೊ ಹದಿನೆಂಟು ವರ್ಷದ ಮೇಲ್ಪಟ್ಟವರು ಯಾರು ಬೇಕಾದ್ರೂ ಹಾಕೋಬಹುದು. ಸೊ ನೆಕ್ಸ್ಟ್ ಹಾಗಾದ್ರೆ ಸೊ ಫ್ರೀ ಮನೆ ಅಲ್ವಾ ಅನಿತಾ ಹಂಗಾದ್ರೆ ಅಂತ ಹೇಳಿ ನಿಮಗೆ ಡೌಟ್ ಬರುತ್ತೆ. ಖಂಡಿತ ಇದು ಫ್ರೀ ಅಲ್ಲ. ಒಂದು ಮನೆಗೆ ತಗಲುವ ವೆಚ್ಚ ಎಷ್ಟಪ್ಪ ಅಂತ ಹೇಳಿದ್ರೆ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಗತ್ತೆ ಒಂದು ಮನೆಗೆ. ಓಕೆನಾ? ಆದ್ರೆ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ನೀವೇನ್ ಕೊಡಂಗಿಲ್ಲ. ಇದು ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಮೂರುವರೆ ಲಕ್ಷ ರೂಪಾಯಿ ಸಬ್ಸಿಡಿ ಅಂತ ಹೇಳಿ ಕೊಡ್ತಾ ಇದೆ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ. ಓಕೆನಾ? ಹಾಗಾದ್ರೆ ಸರ್ಕಾರನೇ ಮೂರುವರೆ ಲಕ್ಷ ರೂಪಾಯಿ ನಿಮ್ಗೆ ಉಚಿತವಾಗಿ ಸಬ್ಸಿಡಿ ಕೊಟ್ಟಾಗ ನೀವೆಷ್ಟಪ್ಪ ಕಟ್ಟಬೇಕು ಇನ್ನ ಉಳಿದಿದ್ದು ಈ ಮನೆಗೆ ಅಂತ ಕೇಳೋದಾದ್ರೆ ಒಂಬತ್ತು ಲಕ್ಷದ ಎಪ್ಪತ್ ಸಾವಿರ ರೂಪಾಯಿ ನೀವು ಕೊಡ್ಬೇಕಾಗತ್ತೆ. ಈ ಒಂದು ದುಡ್ಡು ಕೇವಲ ಎಸ್ ಸಿ ಎಸ್ ಟಿ ಜನಗಳಿಗೆ. ಓಕೆನಾ? ಒಂಬತ್ತು ಲಕ್ಷದ ಎಪ್ಪತ್ ಸಾವಿರ ರೂಪಾಯಿ ಕೇವಲ ಎಸ್ ಸಿ ಎಸ್ ಟಿ ಜನಗಳಿಗೆ ಮಾತ್ರ. ಹಾಗಾದ್ರೆ ಜನರಲ್ ಕ್ಯಾಟಗರಿ ನೀವು ಗೌಡಸ್ ಆಗಿರ್ತೀರಾ ಅಥವಾ ಲಿಂಗಾಯತರಾಗಿರ್ತೀರಾ, ಕುರುಬ್ರಾಗಿರ್ತೀರಾ, ಸೊ ಬೇರೆ ಇನ್ನು ಯಾವ್ಯಾವ್ದೋ ಕ್ಯಾಸ್ಟ್ಗಳು ಇರ್ತವೆ ಅಲ್ವಾ ನಮ್ಮಲ್ಲಿ. ಸೊ ಹಾಗಾದ್ರೆ ನಾವ್ ಯಾವ ತರ ನಾವೆಷ್ಟು ದುಡ್ಡು ಕಟ್ಟಬೇಕು ಅಂತ ಕೇಳೋದಾದ್ರೆ ನಿಮ್ಗೂ ಕೂಡ ಒಂದು ಮನೆಗೆ ವೆಚ್ಚ ಎಷ್ಟಿರುತ್ತೆ, ಸೊ ಹದಿಮೂರು ಲಕ್ಷದ ಇಪ್ಪತ್ ಸಾವಿರ ರೂಪಾಯಿ ಇರುತ್ತೆ. ಆದ್ರೆ ನಿಮ್ಗೆ ಸರ್ಕಾರ ಸಬ್ಸಿಡಿ ಎಷ್ಟಪ್ಪ ಕೊಡುತ್ತೆ ಅಂದ್ರೆ ಕೇವಲ ಎರಡೂವರೆ ಲಕ್ಷ ರೂಪಾಯಿ ಕೊಡುತ್ತೆ. ಓಕೆನಾ? ಸಿ ಎಸ್ ಟಿಗಾದ್ರೆ ಮೂರುವರೆ ಲಕ್ಷ, ಜನರಲ್ ಕೆಟಗರಿಗೆ ಬರ್ತೀರಾ ಅಂದ್ರೆ ಎರಡ್ ಲಕ್ಷದ ಎಪ್ಪತ್ ಸಾವಿರ ರೂಪಾಯಿ ನಿಮ್ಗೂ ಕೂಡ ಸಬ್ಸಿಡಿ ಸಿಗುತ್ತೆ. ಹಾಗಾದ್ರೆ ಜನರಲ್ ಕೆಟಗರಿ ಅವರು ನೀವುಗಳು ಎಷ್ಟು ಅಮೌಂಟ್ ನ ಕಟ್ಟಬೇಕು ಅಂತಂದ್ರೆ ನೀವೇ ಮೈನಸ್ ಮಾಡ್ಕೊಳ್ಳಿ. ಹದಿಮೂರು ಲಕ್ಷದ ಇಪ್ಪತ್ ಸಾವಿರ ಮೈನಸ್ ಎರಡ್ ಲಕ್ಷದ ಎಪ್ಪತ್ ಸಾವಿರ ಅಂದ್ರೆ ಅಲ್ಲಿಗೆ ನೀವು ಹತ್ತುವರೆ ಲಕ್ಷ ರೂಪಾಯಿ ನೀವು ಗವರ್ನಮೆಂಟ್ಗೆ ಕಟ್ಟಬೇಕಾಗತ್ತೆ ಆ ಮನೆಗೆ, ಹತ್ತುವರೆ ಲಕ್ಷ ರೂಪಾಯಿ. ಓಕೆನಾ? ಸೊ ಈಗ ಗೊತ್ತಾಯ್ತು ಇದು ಕಂಪ್ಲೀಟ್ ಉಚಿತ ಅಲ್ಲ. ಎಲ್ಲೆಲ್ಲೋ ಅರ್ಧಂಬರ್ಧ ಮಾಹಿತಿ ತಿಳ್ಕೊಂಡಿರ್ತೀರಾ, ಉಚಿತವಾಗಿ ಫ್ರೀಯಾಗಿ ಮನೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಂಬ್ಕೊಂಡಿರ್ತೀರಾ, ಖಂಡಿತವಾಗ್ಲೂ ಅಲ್ಲ. ಬಟ್ ಇದು ಸರ್ಕಾರ ಮಾಡಿರುವಂತ ಯೋಜನೆ ತುಂಬಾ ಅಂದ್ರೆ ತುಂಬಾನೇ ಸಹಾಯ ಆಗುತ್ತೆ ಈ ಕಡು ಬಡ ಜನಾಂಗದವರಿಗೆ, ಅಂದ್ರೆ ನಮ್ಮ ಬಡ ಜನಗಳಿಗೆ ಖಂಡಿತ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಇಲ್ಲಿ ನೋಡ್ತಾ ಇರ್ತೀರಾ, ಅದರಲ್ಲೂ ಬೆಂಗಳೂರಿನಲ್ಲಿ ವಾಸ ಮಾಡೋರು ಆಲ್ಮೋಸ್ಟ್ ಬಾಡಿಗೆ ಮನೆಯಲ್ಲಿ ಇರ್ತಾರೆ ಅಥವಾ ಲೀಸ್ ಮನೆಯಲ್ಲಿ ಇರ್ತಾರೆ, ಸ್ವಂತ ಮನೆನೇ ಏನ್ ಎಲ್ಲರ ಹತ್ರನೂ ಇರೋದಿಲ್ಲ. ಅಂಡ್ ಈ ಒಂದು ರಾಜೀವ್ ಗಾಂಧಿ ವಸತಿ ನಿಗಮ ಯೋಜನೆಯನ್ನ ಯಾಕೆ ಜಾರಿಗೆ ತಂದಿರೋದು ಅಂತ ಕೇಳೋದಾದ್ರೆ, ಯಾರಿಗೆಲ್ಲ ಸ್ವಂತ ಮನೆ ಇರೋದಿಲ್ವೋ ಅಂತವ್ರುಗಳಿಗೆ ನಾವು ಈ ರೀತಿ ಕಡಿಮೆ ವೆಚ್ಚದಲ್ಲಿ ಮನೆಯನ್ನ ಕೊಟ್ರೆ ಎಲ್ರಿಗೂ ಕೂಡ ಒಂದು ಸೂರು ಆಗತ್ತೆ, ಅಂದ್ರೆ ಒಂದು ಸ್ವಂತ ಮನೆ ಕನ್ಸಾಗಿರತ್ತೆ. ಸೊ ಕಟ್ಕೊಳ್ಳೋ ವರ್ಷದಲ್ಲಿ ಅವ್ರ ಜೀವನನೇ ಮುಗ್ದೋಗುತ್ತೆ ಅವ್ರು ತಗೊಳ್ಳೋ ಸಂಬಳದಲ್ಲಿ. ಅಟ್ಲೀಸ್ಟ್ ನಾವೇ ಈ ರೀತಿ ಕಟ್ಟಿ ಎಲ್ಲ ಮಾಡ್ಬಿಟ್ಟು ಈ ರೀತಿ ಕಡಿಮೆ ದುಡ್ಡು ಅಂದ್ರೆ ತಗೋತಾರೆ ಅಂತ ಹೇಳ್ಬಿಟ್ಟು ಈ ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಓಕೆನಾ? ಸೊ ಈಗ ನೀವು ರೆಡಿ ಆಗ್ತೀರಾ, ಓ ಇಷ್ಟು ಕಡಿಮೆ ಅಮೌಂಟ್ ಅಂದ್ರೆ ಹತ್ತುವರೆ ಲಕ್ಷನಾ, ಸೊ ಹೋಗ್ಲಿ ಬಿಡು ನಾವು ಕಟ್ಟೇ ಬಿಡೋಣ, ತಗೊಂಡ್ಬಿಡೋಣ ಮನೇನ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಎಲ್ಲಿಗಪ್ಪ ಹೋಗಿ ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳಿದ್ರೆ ಇದು ಆನ್ಲೈನ್ ಅಲ್ಲಿ ಮಾತ್ರ ಆಗಿರತ್ತೆ. ಓಕೆನಾ? ಆನ್ಲೈನ್ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಯಾವುದೇ ಸೈಬರ್ ಸೆಂಟರ್ಗಳಿಗೆ ಹೋಗಿ ವಿಚಾರಿಸಿ ರಾಜೀವ್ ಗಾಂಧಿ ವಸತಿ ನಿಗಮ ಅಂತ ಕೇಳಿ, ಅಥವಾ ಒಂದು ಲಕ್ಷ ಬಹುಮಡಿ ವಸತಿ ನಿಗಮ ಅಂತ ಹೇಳಿ ಕೇಳಿದ್ರೆ ಅವರು ಖಂಡಿತ ಅಪ್ಲಿಕೇಶನ್ ಹಾಕೊಡ್ತಾರೆ. ಅಥವಾ ಹಂಗೆ ಹಿಂಗೆ ನಮಗೆ ಗೊತ್ತಿಲ್ಲ ಅಂತ ಅವ್ರು ಏನಾದ್ರು ಹೇಳಿದ್ರೆ ನಾನು ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ ನಲ್ಲೂ ಇದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಈ ಒಂದು ಯೋಜನೆದು official link, official website link ನ ಕೊಟ್ಟಿರ್ತೀನಿ. ನೀವು ಆ ಲಿಂಕ್ ನ ಅವ್ರಿಗೆ ಶೇರ್ ಮಾಡಿದ್ರೆ ಸಾಕು. T T P S Ashraya dot Karnataka dot government dot in ಅಂತ ಏನೋ ಇದೆ, ಅದನ್ನ ಓಪನ್ ಮಾಡಿದ್ರೆ ನೀವೇ ಆನ್ಲೈನ್ ಅಲ್ಲಿ ಹಾಕೋಬಹುದು. ಬಟ್ ಆ ತರ ಕೆಲಸ ನೀವೇನು ಯಾರು ಮಾಡಕ್ ಹೋಗ್ಬೇಡಿ. ಒಂಚೂರು ತಪ್ಪು ತಪ್ಪಾಗಿ ಅಪ್ಲಿಕೇಶನ್ ಹಾಕಿದ್ರು ಅದು ರಿಜೆಕ್ಟ್ ಆಗ್ಬಿಡುತ್ತೆ. ಬೆಟರ್ ನೀವು ಯಾವ್ದಾದ್ರು ಸೈಬರ್ ಸೆಂಟ್ರಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಸಿ. ಏನೋ ಒಂದು ನೂರು ರೂಪಾಯೋ ಐವತ್ತು ರೂಪಾಯೋ ಅಥವಾ ಇನ್ನೂರು ರೂಪಾಯಿ ಒಳಗಡೆ ತಗೋತಾರೆ. ಅಥವಾ ಕರ್ನಾಟಕ ಒಂದ್ ಗ್ರಾಮ ಒಂದ್ ಕೇಂದ್ರಕ್ಕೆ ಹೋದ್ರೂ ಹಾಕೊಡ್ತಾರೆ. ಬಟ್ ಅವ್ರಿಗಿಂತ ಬೆಟರ್ ಅಂದ್ರೆ ನಾವಿಲ್ಲಿ ಸೈಬರ್ ಸೆಂಟ್ರಲ್ಲಿ ನೂರು ರೂಪಾಯಿ ಕೊಟ್ಟು ಹಾಕ್ಸೋದೇ ಬೆಟರ್. ಅವ್ರು ಫ್ರೀಯಾಗಿ ಹಾಕೊಡ್ಬೇಕಲ್ವಾ? ಸೊ ಏನೋ ಒಂದು ಸುಳ್ಳು ಹೇಳಿ ಕಳಿಸ್ಬಿಡ್ತಾರೆ ನಿಮ್ಮನ್ನ, ಅಲ್ಲಿಗೆ ಹೋಗಕ್ ಹೋಗ್ಬೇಡಿ, ಮುಗೀತು. ಹಾಗಾದ್ರೆ ಏನೆಲ್ಲ ಅಪ್ಲಿಕೇಶನ್ ತಗೊಂಡು ಹೋಗ್ಬೇಕಪ್ಪ ಅಂತ ಹೇಳಿ ನೀವು ಕೇಳೋದಾದ್ರೆ, ಮೊದಲನೇದಾಗಿ ರೇಷನ್ ಕಾರ್ಡ್ ತಗೊಂಡು ಹೋಗಿರ್ಬೇಕು, ಅದು ಬಿ ಪಿ ಎಲ್ ರೇಷನ್ ಕಾರ್ಡೇ ಆಗಿರ್ಬೇಕು. ಸೊ ನೆಕ್ಸ್ಟ್ ಬಂದು ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕೇ ಬೇಕು. ನೀವು ಯಾವ ಕ್ಯಾಸ್ಟ್ ಅವರು, ನಿಮ್ಮ ಇನ್ಕಮ್ ಅಂದ್ರೆ ಇನ್ಕಮ್ ಅಂದ್ರೆ ಒಂದು ವರ್ಷಕ್ಕೆ ನಿಮ್ಗೆ ಮೂರು ಲಕ್ಷದ ಆದಾಯದ ಒಳಗಡೆ ಇರಬೇಕು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಂತ ಹೇಳಿ ತಿಳಿಸಿ ತಿಳಿಸಿದ್ದಾರೆ. ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಅಷ್ಟೇ ಇರುತ್ತೆ ಬಿಡಿ, ಇನ್ನು ಕಡಿಮೆನೇ ಇರುತ್ತೆ, ಎಲ್ಲರೂ ಆಲ್ಮೋಸ್ಟ್ ನೀವು ಹಾಕೋಬಹುದು. ನೆಕ್ಸ್ಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ, ನೆಕ್ಸ್ಟ್ ವೋಟರ್ ಐಡಿನೂ ಕೇಳ್ತಾರೆ, ನೆಕ್ಸ್ಟ್ ಪ್ಯಾನ್ ಕಾರ್ಡ್ ಕೇಳ್ತಾರೆ, ನೆಕ್ಸ್ಟ್ ನಿಮ್ದು ಬ್ಯಾಂಕ್ ಅಕೌಂಟ್ ಅಂದ್ರೆ ಪಾಸ್ಬುಕ್ ಕೇಳ್ತಾರೆ. ಓಕೆನಾ? ಸೊ ಇದಿಷ್ಟು ಇತ್ತು. ಹಾಗೆ ನಿಮ್ಮ ಫೋನ್ ನಂಬರ್ ಅಂತೂ ಮಸ್ಟ್ ಅಂಡ್ should ಅಲ್ಲಿ ಕೇಳೇ ಕೇಳ್ತಾರೆ. ಸೊ ಇದಿಷ್ಟು ನೀವು ಅಪ್ಲಿಕೇಶನ್ಗೆ ರೆಡಿ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸೈಬರ್ ಸೆಂಟರ್ ಹಾಕ್ಬೋದು. ಅಂಡ್ ಇನ್ನೊಂದು ಮುಖ್ಯವಾಗಿ ಹೇಳೋದು ಮತ್ತೆ, ಸೊ ಏನು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಕೇಳ್ತಾರೆ. ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಮೀನ್ಸ್ ನಿಮ್ಮ ವಾಸಸ್ಥಳದ ದೃಢೀಕರಣ ಪತ್ರ, ನೀವು ಎಲ್ಲಿ ವಾಸವಾಗಿದ್ದೀರಾ. ಅಂಡ್ ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ ನೀವು ಬೆಂಗಳೂರಿನಲ್ಲೇ ವಾಸ ಮಾಡ್ತಾ ಇರಬೇಕು, ಯಾವ ಏರಿಯಾದವರಾದ್ರೂ ನಡೆಯುತ್ತೆ. ಓಕೆನಾ? ಸೊ ಇಲ್ಲಿ ಮನೆಗಳು ಈ ರಾಜೀವ್ ಗಾಂಧಿ ವಸತಿ ನಿಗಮ ಯೋಜನೆ ಅಡಿ ಏನ್ ಕೊಡ್ತಾ ಇದ್ದಾರೋ ಇದು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರಬೇಕು, ಅದು ಐದು ವರ್ಷದಿಂದನಾದ್ರೂ ಇರಬೇಕು ಇಲ್ಲಿ. ಅಂದ್ರೆ ನೀವು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಎಷ್ಟು ವರ್ಷನಾದ್ರೂ ಇರಿ, ಮಿನಿಮಮ್ ಮಾತ್ರ ಐದು ವರ್ಷ ಇಲ್ಲಿ ವಾಸ ಆಗಿರ್ಬೇಕು ಅನ್ನೋದಕ್ಕೆ ಒಂದು ವಾಸಸ್ಥಳ ದೃಢೀಕರಣ ಪತ್ರವನ್ನ ಮಾಡಿಸ್ಕೊಳ್ಳೇಬೇಕಾಗತ್ತೆ. ಆಗಿದ್ರೆ ಮಾತ್ರ ಇಲ್ಲಿ ಅಪ್ಲಿಕೇಶನ್ ಹಾಕೋಬಹುದು. ಓಕೆನಾ? ಈಗ ಇನ್ನೊಂದು ನಿಮ್ಗೆ ಡೌಟ್ ಬಂದ್ಬಿಡುತ್ತೆ, ಅನಿತಾ ನಾವು ಬಡವರಿದ್ದೀವಿ, ಹತ್ತುವರೆ ಲಕ್ಷನೂ ನಮಗೆ ಕಟ್ಟಕ್ ಆಗಲ್ಲ, ಸರ್ಕಾರ ಸಬ್ಸಿಡಿ ಕೊಟ್ರು, ಸೊ ಹತ್ತುವರೆ ಲಕ್ಷನೂ ಜಾಸ್ತಿ ಆಯ್ತು, ಒಂದ್ ಎರಡ್ ಮೂರ್ ಲಕ್ಷ ಇದ್ದಿದ್ರೆ ಹೆಂಗೋ ಅಡ್ಜಸ್ಟ್ ಮಾಡಿ ಕಟ್ತಿದ್ವಿ ಅನ್ಬಿಟ್ಟು ಎಲ್ಲಿ ಕೊಡ್ತಾರೆ ಹೇಳಿ ಎರಡ್ ಮೂರ್ ಲಕ್ಷ ರೂಪಾಯಿ. ಈಗ ನಿಮ್ಗೆ ಇನ್ನೊಂದು ಇಲ್ಲಿ ಆಪ್ಷನ್ ಇದೆ. ಸೊ ನಿಮ್ಮ ಹತ್ರ ಚೆನ್ನಾಗಿ ದುಡ್ಡಿದೆ, ನಾವು ಫಿನಾನ್ಷಿಯಲಿ ಚೆನ್ನಾಗಿದೀವಿ ಅಂದ್ರೆ ಹತ್ತುವರೆ ಲಕ್ಷ ರೂಪಾಯಿ ಒಟ್ಟಿಗೆ ಕೊಟ್ಟು ಕೂಡ ನೀವು ಮನೆಯನ್ನ ಖರೀದಿ ಮಾಡ್ಬೋದು ಸರ್ಕಾರದ. ಸೊ ಇಲ್ಲ ನಾವು ಬಡವರಿದ್ದೀವಿ ಅಂತ ಅಂದ್ರೆ ನಿಮ್ಗೆ ಏನಪ್ಪ ಆಪ್ಷನ್ ಅಂತ ಅಂದ್ರೆ E M I. So E M I loan ಕಟ್ಕೊಂಡು ಹೋಗ್ತೀರಲ್ವಾ, ಸೊ ಆ ರೀತಿ ಕೂಡ ಆಪ್ಷನ್ ಇದೆ. ಸೊ ನೀವು ಫಸ್ಟ್ ಈಗ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಒಂದು ಲಕ್ಷ ರೂಪಾಯಿ ಪ್ರತಿಯೊಬ್ರು ಕೂಡ ಕಟ್ಟಲೇಬೇಕಾಗತ್ತೆ. ಓಕೆನಾ? ಸುಮ್ಮನೆ ಹೋಗಿ ಅಪ್ಲಿಕೇಶನ್ ಹಾಕ್ ಬಂದ್ರೆ ನಡೆಯಲ್ಲ, ಒಂದ್ ಲಕ್ಷ ರೂಪಾಯಿ ದುಡ್ಡು ಕಟ್ಟಬೇಕು. ಹೇಗೆ ಎಲ್ಲಿ ಅಂತ ಹೇಳ್ಬಿಟ್ಟು ಈಗ ಮುಂದೆ ತಿಳಿಸ್ತೀನಿ. ಓಕೆನಾ? ಸೊ ಇನ್ನೇನು ಹತ್ತುವರೆ ಲಕ್ಷ ರೂಪಾಯಿ ದುಡ್ಡು ಟೋಟಲ್ ಇರುತ್ತಲ್ಲ ಸರ್ಕಾರದ ಸಬ್ಸಿಡಿ, ಅದ್ರಲ್ಲಿ ನೀವು ಒಂದ್ ಲಕ್ಷ ಸ್ಟಾರ್ಟಿಂಗ್ ಅಲ್ಲಿ ಕಟ್ಬಿಟ್ಟು.
ಇನ್ನು ಮಿಕ್ಕಿದ ಒಂಬತ್ತುವರೆ ಲಕ್ಷ ರೂಪಾಯಿ ಏನಿರುತ್ತೋ ಅದನ್ನ ತಿಂಗಳ ತಿಂಗಳ ಇಷ್ಟಿಷ್ಟು ರೂಪಾಯಿ ಅಂತ ಹೇಳ್ಬಿಟ್ಟು ಲೋನ್ ಹಾಕೊಡ್ತಾರೆ, ಓಕೆನಾ? ನಿಮ್ಗೆ ಅನುಕೂಲ ಆಗೋಷ್ಟು ಒಂದು ಹತ್ತು ವರ್ಷದವರೆಗೂ ಏನೋ ಟೈಮ್ ಕೊಡ್ತಾರೆ ಇವು ಹತ್ತುವರೆ ಲಕ್ಷ ರೂಪಾಯಿ ನಿಮಗೆ ತೀರಿಸ್ಲಿಕ್ಕೆ. ಆ ಹತ್ತು ವರ್ಷಕ್ಕೆ ನಿಮ್ಗೆ ಎಷ್ಟೆಷ್ಟು ತಿಂಗಳಿಗೆ ಬೇಕಾಗುತ್ತೋ ಅದನ್ನ ನೋಡಿ ನೀವು ಲೋನ್ ಹಾಕಿಸ್ಕೊಂಡು ಮಾಡ್ಕೊಂಡು ಹೋಗ್ಬೋದು, ಓಕೆನಾ? ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ಈಗ ಆಲ್ರೆಡಿ ಎಷ್ಟೋ ಜನ ನೀವು ಅಪ್ಲಿಕೇಶನ್ ಕೂಡ ಹಾಕಿರ್ತೀರಾ ಈ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ. ನಾವು ಕೂಡ ಐವತ್ತು ಸಾವಿರ ಕಟ್ಟಿದೀವಿ, ಒಂದ್ ಲಕ್ಷ ಕಟ್ಟಿದೀವಿ, ನಾವು ಆಲ್ರೆಡಿ ಅಪ್ಲಿಕೇಶನ್ ಹಾಕಿ ನಾಲ್ಕೈದು ವರ್ಷ ಆಗಿದೆ ಅನಿತಾ, ನಮ್ಗೆ ಯಾವುದೇ ರೀತಿ ಸರ್ಕಾರದಿಂದ ಮನೆನೂ ಕೊಟ್ಟಿಲ್ಲ, ಆ ಮನೆ ಕೀನೂ ಕೊಟ್ಟಿಲ್ಲ, ನಾವೇನ್ ಮಾಡ್ಬೇಕು ಅಂತ ಕೂಡ ಕೇಳ್ತೀರಾ. ಅಂತವ್ರಿಗೂ ಹೇಳ್ಬಿಡ್ತೀನಿ ನೋಡಿ. ಸೊ ಈಗ ಎಲ್ಲೋ ಒಂದು ಬೆರಳೆಣಿಕೆ ಅಷ್ಟು ಒಂದು ಇಪ್ಪತ್ತು ಪರ್ಸೆಂಟ್ ಜನಗಳಿಗೆ ಈಗ ಆಲ್ರೆಡಿ ಕೀ ಕೂಡ ಕೊಟ್ಬಿಟ್ಟಿದ್ದಾರೆ ಮನೆ ಆಗಿರೋ ಕಡೆ, ಓಕೆನಾ? ಸೊ ಏನ್ ಹುಡುಗಾಟದ್ ಮಾಡ್ತಾ ಒಂದು ಲಕ್ಷ ಮನೆ ನಿರ್ಮಾಣ ಆಗ್ಬೇಕು ಅಂತ ಹೇಳಿದ್ರೆ ಅದರಲ್ಲೂ ಅವರು ಒಟ್ಟಿಗೆ ಕೊಡ್ಬೇಕು ಎಲ್ರಿಗೂ ಅಂತ ಹೇಳ್ಬಿಟ್ಟು ಕಟ್ತಾ ಇರುವಂತದ್ದು. ಸೊ ಹಂಗಾಗಿ ಆಲ್ಮೋಸ್ಟ್ ಇಲ್ಲಿ ನೈಂಟಿ ಪರ್ಸೆಂಟ್ ಕೆಲಸ ಮುಗ್ದಿದೆ ಮನೆಗಳದ್ದು, ಇನ್ನೊಂದು ಟೆನ್ ಪರ್ಸೆಂಟ್ ಬಾಕಿ ಇದೆ ಅಂತ ಹೇಳ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಹತ್ರ ನಾನು ಮಾತಾಡಿದಾಗ ನನಗೆ ತಿಳಿದು ಬಂದಿರುವಂತ ಮಾಹಿತಿ ಅವ್ರು ವಿಡಿಯೋ ಕಾಲಲ್ಲಿ ಕೂಡ ನನಗೆ ತೋರಿಸಿದ್ರು. ಸೊ ಈ ನೋಡಿ, ಈಗ ವಾಟರ್ ಕನೆಕ್ಷನ್ ಎಲ್ಲ ಬೇಕಿರುತ್ತೆ ಅಂಡ್ ಕರೆಂಟು, ಸೊ ಇದೆಲ್ಲ ಸ್ವಲ್ಪ ಇನ್ನೂ ಬಾಕಿ ಇದೆ, ಅದೆಲ್ಲನೂ ಮಾಡ್ತಾ ಇದ್ದಾರೆ. ಇನ್ನ ಮ್ಯಾಕ್ಸಿಮಮ್ ಅಂತ ಅಂದ್ರೆ ನಿಮ್ಗೆ ಒಂದ್ ಏಳರಿಂದ ಎಂಟು ತಿಂಗಳೊಳಗಡೆ ಎಲ್ಲಾ ಕೆಲಸ ಕೂಡ ಮುಗಿಯುತ್ತಂತೆ. ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ಯಾರೆಲ್ಲ ಹಿಂದೆ ಅಪ್ಲಿಕೇಶನ್ ಹಾಕಿದಿರಲ್ಲ ನಾಲ್ಕೈದು ವರ್ಷದ ಹಿಂದೆ, ಅವ್ರಿಗೆಲ್ರಿಗೂ ಕೂಡ ಮುಂದಿನ ವರ್ಷ ಖಂಡಿತವಾಗಿ ನಿಮ್ಮ ಮನೆ ನಿಮ್ಗೆ ಸಿಕ್ಕೇ ಸಿಗತ್ತೆ, ಓಕೆನಾ? ಸೊ ಇದಿಷ್ಟು ಗೊತ್ತಾಯ್ತು ನಿಮ್ಗೆ, ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗ ನಾಲ್ಕೈದು ವರ್ಷ ಕಾಯ್ದಿರಾ, ಇನ್ನೊಂದು ಒಂದೊಂದೂವರೆ ವರ್ಷ ಕಾಯಕ್ಕಾಗಲ್ವಾ? ಖಂಡಿತ ಕಾಯಿರಿ, ನಿಮಗೆ ಸಿಗತ್ತೆ. ಹಾಗಾದ್ರೆ ಈಗ ನಿಮಗೆ ಇನ್ನೊಂದು ಡೌಟ್ ಬರುತ್ತೆ, ಈಗ ಅಪ್ಲಿಕೇಶನ್ ಹಾಕೋರ್ಗೆ ನಮಗೆ ಗೊತ್ತಿರ್ಲಿಲ್ಲ, ನಾವು ಈಗ ಹಾಕ್ಬೋದಂದ್ರೆ ನಿಮ್ಗಳಿಗೂ ಕೂಡ ಸಾಕಷ್ಟು ಮನೆ ಇನ್ನೂ ಖಾಲಿ ಇದಾವೆ, ಅಂದ್ರೆ ಆಲ್ರೆಡಿ ನಿರ್ಮಾಣ ಆಗ್ತಾ ಇದಾವಲ್ವಾ, ಎಲ್ಲನೂ ಕೂಡ ಏನ್ ಬುಕ್ ಮಾಡ್ಕೊಂಡಿಲ್ಲ ನಮ್ ಜನಗಳು, ಬರೀ ಅಪ್ಲಿಕೇಶನ್ ಹಾಕಿರ್ತಾರೆ ಒಂದ್ ಫಿಫ್ಟಿ ಪರ್ಸೆಂಟ್ ಜನಗಳು. ಆದ್ರೆ ಒಂದ್ ಲಕ್ಷ ರೂಪಾಯಿ ಸ್ಟಾರ್ಟಿಂಗ್ ಕಟ್ಟಬೇಕಲ್ಲ, ಅದನ್ನ ಎಷ್ಟೋ ಜನ ಕಟ್ಟಿರೋಲ್ಲ. ಯಾರು ಒಂದ್ ಲಕ್ಷ ರೂಪಾಯಿ ಕಟ್ತಾರೋ ಅಂತವ್ರುಗಳಿಗೆ ಮಾತ್ರ ಮನೆ ಬುಕ್ಕಿಂಗ್ ಆಗುವಂತದ್ದು, ಓಕೆನಾ? ಹಾಗಾದ್ರೆ ಎಲ್ಲಿ ಕಟ್ಟಬೇಕು ಆ ಒಂದ್ ಲಕ್ಷ ರೂಪಾಯಿ ಅಂತ ಕೇಳೋದಾದ್ರೆ, ಈಗ ಅಪ್ಲಿಕೇಶನ್ ಅಂತೂ ಮಾಮೂಲಿ ಒಂದ್ ನೂರು ರೂಪಾಯಿ ಕೊಟ್ರೆ ಸೈಬರ್ ಸೆಂಟರ್ ಹಾಕೊಡ್ತಾರೆ ಅಲ್ವಾ, ಅವತ್ತಿನ ದಿನ ಕಟ್ಟಂಗಿಲ್ಲ, ನಿಮ್ಮ ಫೋನ್ ನಂಬರ್ ಎಲ್ಲ ತಗೊಂಡಿರ್ತಾರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ. ಸೊ ಅದು ಸರ್ಕಾರಕ್ಕೆ ಹೋಗುತ್ತೆ, ಈ ಕಾವೇರಿ ಭವನ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗುವಂತದ್ದು ಈ ಅಪ್ಲಿಕೇಶನ್ಗಳೆಲ್ಲ, ಓಕೆನಾ? ಸೊ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಈ ಅಪ್ಲಿಕೇಶನ್ ಎಲ್ಲ ನೋಡಿ ನಿಮ್ಮ ಫೋನ್ ನಂಬರ್ಗೆ ಫೋನ್ ಮಾಡ್ತಾರೆ, ಅಲ್ಲಿಂದಾನೆ ಆ ಸಂಸ್ಥೆಯಿಂದ ಕಾಲ್ ಮಾಡ್ತಾರೆ. ಆಗ ಅವರೇ ಹೇಳ್ತಾರೆ ಇಂಥ ಬ್ಯಾಂಕಿಗೆ ಹೋಗ್ಬಿಟ್ಟು ನೀವು ಒಂದ್ ಲಕ್ಷ ರೂಪಾಯಿ ಕಟ್ಟಿ ಅಂತ ಹೇಳ್ಬಿಟ್ಟು, ಅದಕ್ಕೆ ರೆಸಿಪ್ಟ್ ಕೂಡ ಕೊಡ್ತಾರೆ ನಿಮ್ಗೆ, ಓಕೆನಾ? ಸೊ ಆ ಒಂದ್ ಲಕ್ಷ ರೂಪಾಯಿ ಯಾರೆಲ್ಲ ಕಟ್ತಿರೋ ಅವ್ರು ಮಾತ್ರ ಫೈನಲ್ ಆಗತ್ತೆ, ನಿಮ್ಗೆ ಮನೆ ಪಕ್ಕಾ ಸಿಗತ್ತೆ, ಸುಮ್ಮನೆ ಅಪ್ಲಿಕೇಶನ್ ಹಾಕಿ ಬಿಡಂಗಿಲ್ಲ. ಸೊ ಒಂದ್ ಲಕ್ಷ ಕಟ್ಟಾಯ್ತು. ಸೊ ನೆಕ್ಸ್ಟ್ ನೀವು ಮನೆಗೆ ಹೋಗ್ತಿರಲ್ಲ, ಮುಂದಿನ ವರ್ಷ ಕೀ ಕೊಡ್ತಾರಲ್ಲ ನಿಮ್ಗೆ ಮನೆಗಳದ್ದು, ಸೊ ಅವಾಗ ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ ಇ ಎಂ ಐನ ಪ್ರತಿ ತಿಂಗಳು ಕಟ್ಕೊಂಡು ಹೋಗ್ಬೋದು. ಸೊ ಈ ರೀತಿ ಇರುವಂತದ್ದು ರಾಜೀವ್ ಗಾಂಧಿ ವಸತಿ ನಿಗಮ ಅಂತ ಹೇಳಿದ್ರೆ. ಅಂಡ್ ಇನ್ನ ಎಷ್ಟೋ ಜನಗಳಿಗೆ ಈಗ ಡೌಟ್ ಬರುತ್ತೆ, ಅನಿತಾ ಈಗ ಮನೆ ಖರೀದಿ ಮಾಡ್ಬಿಟ್ಟು ನಾವು ಸೊ ಮುಂದೆ ಫ್ಯೂಚರ್ ಅಲ್ಲಿ ಏನಾದ್ರೂ ಮಾರ್ಕೋಬೋದಾ ಈ ಮನೆಗಳನ್ನ ಅಂತ ಹೇಳ್ಬಿಟ್ಟು. ಖಂಡಿತ ಆ ತರನು ಮಾಡ್ಕೋಬಹುದು. ಆಕ್ಚುಲಿ ಮಾರೋ ಸಂದರ್ಭ ಬೇಡ, ಯಾಕೆಂದ್ರೆ ಇಲ್ಲಿ ಕೊಡ್ತಿರೋದೇ ಬಡ ಜನಗಳಿಗೆ ಅಂತ ಅನ್ಮೇಕ. ಸೊ ನಿಮಗೆ ಇರೋಕ್ ಒಂದ್ ಮನೆ ಅಂತ ಅಂದಾಗ ಖುಷಿಯಾಗಿರಿ, ಅಥವಾ ಇಲ್ಲ ನಮ್ಮ ಹತ್ರ ಚೆನ್ನಾಗಿ ದುಡ್ಡಿತ್ತು, ನಾವೇನೋ ಸುಮ್ನೆ ಸರ್ಕಾರದ ಒಂದು ಕಡಿಮೆ ದುಡ್ಡಿಗೆ ಕೊಡ್ತಾ ಇದಾರಲ್ಲ ಅಂತ ಹಾಕೊಂಡ್ವಿ ಅಂತ ಹೇಳಿದ್ರೆ ನೀವು ಹತ್ತು ವರ್ಷ ಆ ಮನೆಯಲ್ಲಿ ಇರಬೇಕಾಗತ್ತೆ. ಅಂದ್ರೆ ನೀವು ಇರಿ ಅಥವಾ ಖಾಲಿ ಬಿಡಿ, ನಿಮ್ಮಿಷ್ಟ. ಆ ಮನೆ ಕೀ ಕೊಟ್ಮೇಲೆ ಹತ್ತು ವರ್ಷ ಆದ ನಂತರ ಆ ಅಗ್ರಿಮೆಂಟ್ ಮುಗಿದ್ಮೇಲೆ ನೀವು ಬೇಕಾದ್ರೆ ಯಾರಿಗೆ ಬೇಕಾದ್ರೂ ಎಷ್ಟು ಲಕ್ಷಕ್ಕಾದ್ರೂ ಆ ಮನೆ, ಆ ಫ್ಲಾಟ್ ಅನ್ನ ನೀವು ಮಾರ್ಕೋಬಹುದು, ಓಕೆನಾ? ಅಂಡ್ ಆ ಮನೆ ಏನ್ ರೆಡಿ ಮಾಡಿರ್ತಾರೆ ಅಲ್ವಾ, ಅದು ಒನ್ ಬಿ ಎಚ್ ಕೆ ಇರುತ್ತೆ. ಫಸ್ಟೇ ಹೇಳ್ತಾ ಇದ್ದೀನಿ, ಸಿಂಗಲ್ ಬೆಡ್ರೂಮ್ ಕೊಡ್ತಾ ಇರುವಂತದ್ದು. ಡಬಲ್ ಬೆಡ್ರೂಮು ಇದೆ, ಅದು ಮುಂದೆ ಹೇಳ್ತೀನಿ ಹೇಗೆ ಅನ್ಬಿಟ್ಟು. ಸಿಂಗಲ್ ಬೆಡ್ರೂಮ್ ಮನೆ ಇರುತ್ತೆ ಒನ್ ಬಿ ಎಚ್ ಕೆ. So ಆ ಒಂದು ಮನೆಗೆ ನೀವು ಯಾವ ತರನಾದ್ರೂ ಇಂಟೀರಿಯರ್ ವರ್ಕ್ ಕೂಡ ಮಾಡಿಸ್ಕೋಬಹುದು. ಒಳಗಡೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಪ್ಲೇನ್ ಆಗಿ ಕೊಟ್ಟಿರ್ತಾರೆ. ಈಗ ಪ್ಲೇನ್ ಮನೆ, ಒಂದು ಹಾಲು, ಒಂದು ಬಾತ್ರೂಮು, ಒಂದು ಟಾಯ್ಲೆಟು, ಒಂದು ಕಿಚನ್ನು, ಸೊ ಈ ರೀತಿಯಾಗಿ ಕೊಟ್ಟಿರ್ತಾರೆ ಸಿಂಪಲ್ ಆಗಿ. ಬಟ್ ಮನೆ ಸಖತ್ತಾಗಿದ್ದಾವೆ ಫ್ಲಾಟ್ಗಳು. ಅದಕ್ಕೆ ಒಳಗಡೆ ನೀವು ಕಬೋರ್ಡ್ ಸಿಸ್ಟಮ್ ಮಾಡಿಸ್ತೀನಿ ಅಥವಾ ಕಿಚನ್ಗೆ ಇನ್ನೇನೋ ವಾರ್ಡ್ರೋಬ್ ಮಾಡಿಸ್ಕೊತೀನಿ, ಏನ್ ಮಾಡಿಸ್ಕೋತೀರಾ ಅದೆಲ್ಲ ನಿಮ್ಮ ಎಕ್ಸ್ಟ್ರಾ ಖರ್ಚಲ್ಲಿ ಮಾಡಿಸ್ಕೊಳ್ಳಿ. ಇಲ್ಲ ಸರ್ಕಾರ ಹೆಂಗ್ ಕೊಡುತ್ತೋ ಹಂಗೆ ಇರ್ತೀವಿ ಅಂತಂದ್ರೆ ಹಂಗೂ ಕೂಡ ಇರ್ಬೋದು. ಲಿಫ್ಟ್ ಇರುತ್ತೆ, ಹನ್ನೆರಡು ಫ್ಲೋರ್ ಇರೋದ್ರಿಂದ ಲಿಫ್ಟ್ ಕೂಡ ಇರುತ್ತೆ ಅಲ್ಲಿ, ಓಕೆನಾ? ಸೊ ಈ ರೀತಿಯಾಗಿ ಮಾಡ್ತಾ ಇದ್ದಾರಂತೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇಷ್ಟನ್ನ ಕೊಟ್ಟಿದ್ದಾರೆ. And one B H K ಆಯ್ತು. ಈಗ ಟೂ ಬಿ ಎಚ್ ಕೆ ಅಂದ್ರೆ ಡಬಲ್ ಬೆಡ್ರೂಮ್ ಇರೋ ಮನೆನೂ ಸಿಗ್ತಾವ ಸರ್ಕಾರದಿಂದ ಅಂತ ಕೇಳೋದಾದ್ರೆ ಖಂಡಿತ ಅವು ಕೂಡ ಈಗ ಆಲ್ರೆಡಿ ರೆಡಿ ಆಗಿದ್ದಾವೆ, ಓಕೆನಾ? ಆದ್ರೆ ಏನಾಗುತ್ತೆ ಅಂದ್ರೆ ಸರ್ಕಾರದಿಂದ ಸಬ್ಸಿಡಿ ಬರೋದಿಲ್ಲ. ಟೂ ಬಿ ಎಚ್ ಕೆ ನೀವೇನಾದ್ರೂ ಅಪ್ಲಿಕೇಶನ್ ಹಾಕ್ತೀರಾ ಅಂದ್ರೆ, ನೀವೀಗ ಅಪ್ಲಿಕೇಶನ್ ಹಾಕಕ್ ಹೋಗ್ತಿರಲ್ಲ ಈ ಒಂದು ಲಕ್ಷ ಬಹುಮಡಿ ವೆಬ್ಸೈಟ್ಗೆ, ಸೊ ಅವಾಗಲೇ ಕೇಳುತ್ತೆ ಅದು ನಿಮ್ಗೆ ಒನ್ ಬಿ ಎಚ್ ಕೆಗೆ ಹಾಕ್ತಿರೋ ಎರಡು ಬಿ ಎಚ್ ಕೆಗೆ ಹಾಕ್ತಿರೋ ಅಂದ್ಬಿಟ್ಟು. ಸೊ ಮೊದಲು ಯೋಚನೆ ಮಾಡಿ ಆಮೇಲೆ ಅಪ್ಲಿಕೇಶನ್ ಹಾಕಿ ನೀವು, ಓಕೆನಾ? ಸೊ ಎರಡು ಬಿ ಎಚ್ ಕೆ ಆದ್ರೆ ಎಷ್ಟು ರೂಪಾಯಿ ಹೇಳ್ತಾರೋ ಅವರು ಅಷ್ಟೇ ಲಕ್ಷ ನೀವು ಕೊಡ್ಬೇಕಾಗುತ್ತೆ. ಯಾವುದೇ ರೀತಿ ಸರ್ಕಾರದಿಂದ ಸಬ್ಸಿಡಿ ನಿಮ್ಗೆ ಸಿಗೋದಿಲ್ಲ. ಒನ್ ಬಿ ಎಚ್ ಕೆ ತಗೊಂಡವ್ರಿಗೆ ಮಾತ್ರ ಸಿಗುತ್ತೆ. ಇದಿಷ್ಟು ಮಾಹಿತಿ ನಿಮ್ಗೆ ಒಂದು ಲಕ್ಷ ಬಹುಮಡಿ ಯೋಜನೆ ಬಗ್ಗೆ ನಾನು ಕಂಪ್ಲೀಟ್ ಆಗಿ ತಿಳಿಸಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಸೊ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂದ್ರೆ ಖಂಡಿತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಡೌಟ್ಗಳಿಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಯಾವಾಗಲಾದ್ರೂ ಈ ಯೋಜನೆ ಬಗ್ಗೆ ವಿಡಿಯೋ ಮಾಡಿದಾಗ ತಿಳಿಸ್ಕೊಡ್ತೀನಿ. ಆ್ಯಂಡ್ ಈಗ ಇನ್ನೂ ಒಂದು ನಿಮ್ಗೆ ಅನ್ನಿಸ್ತಾ ಇರುತ್ತೆ, ಬೇಜಾರಾಗುತ್ತೆ, ಅನಿತಾ ಬರೀ ಬೆಂಗಳೂರಿನಲ್ಲಿ ವಾಸ ಮಾಡೋರಿಗೆ ಕೊಟ್ಬಿಟ್ರೆ ನಮಗೂ ಹಳ್ಳಿ ಕಡೆ ಇರ್ತೀವಿ, ಅಥವಾ ನಾವು ತುಮಕೂರು, ಮೈಸೂರು ಅಥವಾ ಇನ್ಯಾವುದೋ ಏನು ಹುಬ್ಬಳ್ಳಿ ಈ ಕಡೆ ಎಲ್ಲ ಇರ್ತೀವಿ, ನಮಗೂ ಮನೆ ಇಲ್ಲ, ನಮ್ಮ ಕಡೆ ಇಲ್ವಾ, ಹಂಗಾದ್ರೆ ನಾವು ಹೋಗಿ ಬೆಂಗಳೂರಿಗೆ ಅಪ್ಲಿಕೇಶನ್ ಹಾಕೋಕ್ಕಾಗತ್ತಾ ಅಂದ್ರೆ ನೀವು ಹಾಕಂಗೂ ಇಲ್ಲ. ನಿಮ್ಗಳಿಗೂ ಕೂಡ ಬೇರೆ ಒಂದು ಯೋಜನೆ ಇದೆ, ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು ನೀವು ಕೇಳಿದ್ದೀರಾ ಅನ್ಕೋತೀನಿ. ಸೊ ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ವಿಡಿಯೋ ಮಾಡಿ ಅನಿತಾ, ಅದ್ರ ಬಗ್ಗೆನೂ ನೀವು ಕಂಪ್ಲೀಟ್ ಮಾಹಿತಿಯನ್ನ ತಿಳ್ಕೊಂಡು ಅನ್ನೋರು ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ಬೇರೆ ಊರಿನಲ್ಲಿ ಹಳ್ಳಿ ಸೈಡ್ ಇರೋರ್ಗೆಲ್ಲ ಯಾವ ತರ ಉಚಿತವಾಗಿ ಮನೆ ಅಂದ್ರೆ ಉಚಿತ ಅಂದ್ರೆ ಅದು ಏನ್ ಫ್ರೀ ಅಲ್ಲ, ಇದೇ ತರ ಸ್ವಲ್ಪ ದುಡ್ಡು ಕಟ್ಟಬೇಕು. ಆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸದ್ಯಕ್ಕೆ ಬೆಂಗಳೂರು ಸುತ್ತಮುತ್ತ ನೀವು ಯಾವ ಏರಿಯಾನಾದ್ರೂ ಇರಿ, ಮನೆಗೆ ಅಪ್ಲಿಕೇಶನ್ ಹಾಕೋಕ್ ಹೋದಾಗ ನಿಮ್ಗೆ ನಿಯರ್ ಬೈ ಯಾವ್ದಿದೆ ನೋಡ್ಕೊಳ್ಳಿ. ಈಗ ದಾಸರಳ್ಳಿ, ಯಲಹಂಕ ಅಥವಾ ಗೊರಗುಂಟೆಪಾಳ್ಯ ಅಥವಾ ಮುದ್ದಯ್ಯನಪಾಳ್ಯ, ಸೊ ಈ ರೀತಿಯಾಗಿ ಅಲ್ಲಿ ತೋರಿಸುತ್ತೆ ಇಂತಿಂತ ಏರಿಯಾದಲ್ಲಿ ಇಷ್ಟು ಮನೆಗಳು ಖಾಲಿ ಇದಾವೆ ಅಂತ ಹೇಳ್ಬಿಟ್ಟು. ಅದನ್ನ ನೋಡ್ಕೊಂಡು ನಿಮ್ಗೆ ಯಾವ್ದು ನಿಯರೆಸ್ಟ್ ಬರುತ್ತೋ ಹತ್ರ ಆ ಒಂದು ಏರಿಯಾಕ್ಕೆ ನೀವು ಮನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಸಾಕಷ್ಟು ಕಡೆ ಬೆಂಗಳೂರಿನಲ್ಲಿ.
ತುಂಬಾ ಏರಿಯಾಗಳಲ್ಲಿ ಈ ರೀತಿ ಮಾಡ್ಬಿಟ್ಟಿದ್ದಾರೆ. ನೀವು ನೋಡ್ಬಿಟ್ಟು ಅಪ್ಲಿಕೇಶನ್ ಹಾಕಿದ್ರೆ ಬೆಟರ್, ಓಕೆನಾ? ಅಂಡ್ ಫೈನಲಿ ಲಾಸ್ಟ್ ಡೇಟ್ ಕೇಳ್ತೀರಾ. ಲಾಸ್ಟ್ ಡೇಟ್ ಅಂತ ಯಾವುದು ಇಲ್ವೇ ಇಲ್ಲ. ನೀವು ಇವತ್ತೋಗಿ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಯಾಕಂದ್ರೆ ಇನ್ನೂ ಅಷ್ಟೊಂದು ಮನೆಗಳು, ಮಿನಿಮಮ್ ಅಂದ್ರೆ ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ಮನೆಗಳು ಇನ್ನೂ ಖಾಲಿ ಇದಾವೆ. ನೀವು ಯಾವಾಗ ಬೇಕಾದ್ರೂ ಅಪ್ಲಿಕೇಶನ್ ಹಾಕೊಳ್ಳಿ. ಅಂಡ್ ಇವಾಗ ಹಾಕ್ಲಿಕ್ಕೆ ನೀವು ಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ಇನ್ನೂ ಬೆಟರ್, ನಿಮಗೆ ಬೇಗ ಮನೆ ಸಿಗುತ್ತೆ. ಸೊ ಮುಂಚೆ ಎಲ್ಲ ಏನಾಗಿತ್ತು ಅಂದ್ರೆ ನಾಲ್ಕೈದು ವರ್ಷದಿಂದ ಇಂದ ಹಾಕಿರೋರು ಕಾಯ್ಕೊಂಡ್ ಕೂತಿದ್ದಾರೆ. ನೀವು ಈಗ ಹಾಕ್ಬಿಟ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಮುಂದಿನ ವರ್ಷಕ್ಕೆ ಕೀ ಸಿಕ್ಬಿಡತ್ತೆ, ಓಕೆನಾ? ಸೊ ಇನ್ನೂ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದ್ರೆ ಬೆಂಗಳೂರಲ್ಲಿ ಕಾವೇರಿ ಭವನಕ್ಕೆ ಹೋಗಿ ವಿಚಾರಿಸಿ ನೋಡಿ, ಖಂಡಿತವಾಗ್ಲೂ ಅಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಗೆ ನೇರವಾಗಿ ಅವರೇ ಹೇಳ್ಬಿಡ್ತಾರೆ. ನನ್ನ ಕೈಲಿ ಆದಷ್ಟು ನಾನು ಡೀಟೇಲ್ಸ್ ನ ಕಲೆಕ್ಟ್ ಮಾಡಿ ನಿಮ್ ಮುಂದೆ ಇಡ್ತಾ ಹೋಗ್ತಾ ಇದ್ದೀನಿ. ಅಂಡ್ gruhalakshmi ಯೋಜನೆ ಬಗ್ಗೆ ಕೇಳೋದಾದ್ರಂತೂ ಸೊ ತುಂಬಾ ಕಡೆ ವೈರಲ್ ಆಗ್ತಾ ಇದೆ, ಈ gruhalakshmi ಯೋಜನೆ ಹಣ ನಿಂತೋಗಿದೆ, ಅದಕ್ಕೆ ಇಷ್ಟು ತಿಂಗಳಾದ್ರೂ ಕೊಟ್ಟಿಲ್ಲ, ಇನ್ ಮುಂದೆನೂ ಕೊಡೋದಿಲ್ಲ, ಇವ್ರು ಸುಮ್ ಸುಮ್ನೆ ಹೇಳ್ತಾರೆ ಬರುತ್ತೆ ಬರುತ್ತೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ ಕಣ್ರಪ್ಪ, ಯಾರು ಏನೇ ಹೇಳಿ ನಂಬ್ಕೊಳಕ್ ಹೋಗ್ಬೇಡಿ, gruhalakshmi ಯೋಜನೆ ನಿಂತಿಲ್ಲ, ಓಕೆನಾ? ಸೊ ಒಂದ್ ಮೂರ್ನಾಲ್ಕು ತಿಂಗಳು ಪೆಂಡಿಂಗ್ ಹಣ ಈ ರೀತಿ ಉಳಿಸ್ಕೊಳ್ಳೋದೇನ್ ಹೊಸ್ತಲ್ಲ ಸರ್ಕಾರದವರು, ಹೌದಲ್ವಾ? ನಿಮ್ಗೂ ಗೊತ್ತೇ ಇದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಗೆ ಒಂದು ಎರಡು ಕಂತು ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಹಣನಾದ್ರೂ ಬಂದೇ ಬರುತ್ತೆ. ಸೊ ಇಲ್ಲ ಮಿನಿಮಮ್ ಅಂದ್ರೆ ಎರಡ್ ಸಾವಿರ ಅಂತೂ ಖಂಡಿತ ಆ ಟೈಮಲ್ಲಿ ಕೊಡ್ತಾರೆ. ಸೊ ಇದು ನನ್ನ ಮಾತಲ್ಲ, ಸೊ ಈಗ ಆಲ್ರೆಡಿ ಸರ್ಕಾರದಲ್ಲಿ ಡಿಸೈಡ್ ಆಗಿರುವಂತ ಮಾತನ್ನೇ ನಾನು ನಿಮ್ಗೆ ತಿಳಿಸ್ತಾ ಇರುವಂತದ್ದು. ಯಾಕಂದ್ರೆ ನಾವು ಕೂಡ ಅಲ್ಲಿ ರಿಲೇಟೆಡ್ ಆಗಿರೋದ್ರಿಂದ ನಮ್ಗೆ ಸೊ ಅಲ್ಲಿ ಏನೇ ನಡೆದ್ರು ಅಲ್ಪ ಸ್ವಲ್ಪ ನೋಟಿಫಿಕೇಶನ್ ನಮ್ಗೆ ಸಿಗ್ತಾ ಇರುತ್ತೆ, ಹಾಗಾಗಿ ಹೇಳಿದ್ದೀನಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಹೆಲ್ಪ್ಫುಲ್ ಆಯ್ತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಈ ವಿಡಿಯೋನ ತುಂಬಾ ಜನಗಳಿಗೆ ಶೇರ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.